KKR ವಿರುದ್ಧ ಪಂದ್ಯಕ್ಕೆ ಹೇಗಿದೆ ಆರ್ ಸಿ ಬಿಯ ಹೊಸ ಪ್ಲೇಯಿಂಗ್ ಲೆವೆನ್ ಆರ್ ಸಿ ಬಿ ತಂಡಕ್ಕೆ ಮೂರು ಡೇಂಜರಸ್ ಆಟಗಾರರು entry R C B versus K K R match May ಹದಿನೇಳನೇ ತಾರೀಕಿಂದ ರೀಸ್ಟಾರ್ಟ್ ಆಗ್ತಿದೆ I P L Hazlewood ಇನ್ನೂ ಕೂಡ ಆರ್ ಸಿ ಬಿ ತಂಡವನ್ನು ಸೇರ್ಪಡೆಯಾಗಿಲ್ಲ ಈ ಮ್ಯಾಚು ಕೂಡ ಹೇಜಲ್ವುಡ್ ಅವರು ಮಿಸ್ ಮಾಡ್ತಾರೆ ಅವರಿಗೆ ನಿಗಲು ಕೂಡ ಇದೆ ಆರ್ ಸಿ ಬಿ ತಂಡಕ್ಕೆ ಅವರು ಆಡೋದು ಅನುಮಾನ ಗುರು ಇದು ಆರ್ ಸಿ ಬಿಯ ಪ್ಲೇಯಿಂಗ್ ಲೆವೆನ್ ಆಗಿರುತ್ತೆ ಇದು ಸಿ ಎಸ್ ಕೆಯ playing eleven C S K ವಿರುದ್ಧ ಆಡಿದಾಗ ಆಡಿದ್ದು ವಿರಾಟ್ ಕೊಹ್ಲಿ ಬೆತ್ತಲ್ ಓಪನಿಂಗ್ ಮಾಡಿದ್ರು ಈಗ ಸಾಲ್ಟ್ ಫಿಟ್ ಆಗಿದ್ದರೆ ಬೆತ್ತಲ್ ಜಾಗದಲ್ಲಿ ಸಾಲ್ಟ್ ಬರ್ತಾರೆ ನಂಬರ್ ತ್ರೀ ರಜತ್ ಪಡಿಕಲ್ ರೂಲ್ಡ್ ಔಟ್ ಆಗಿದ್ದಾರೆ ಹ್ಯಾಮ್ಸ್ಟ್ರಿಂಗ್ ಇಂಜುರಿಯಿಂದ ಅವರ ಜಾಗಕ್ಕೆ ಮಯಾಂಕ್ ಅಗರ್ವಾಲ್ನ ನಾವು ನೋಡಬಹುದು ರಜತ್ ಪಾಟಿದಾರ್ ಆಡ್ತಾರೆ ಜಿತೇಶ್ ಶರ್ಮಾ ಆಡ್ತಾರೆ ರೊಮಾರಿಯೋ ಶೆಪರ್ಡ್ ಆಡ್ತಾರೆ ಡೇವಿಡ್ ಆಡ್ತಾರೆ ಕೃಣಾಲ್ ಪಾಂಡ್ಯ ಆಡ್ತಾರೆ ಭುವನೇಶ್ವರ್ ಕುಮಾರ್ ಆಡ್ತಾರೆ ಲುಂಗಿ ನೆಗಿಡಿ ಜಾಗದಲ್ಲಿ ಹೇಜಲ್ವುಡ್ ಆಡಬೇಕಾಗಿತ್ತು ಆದರೆ ಹೇಜಲ್ವುಡ್ ಅಪ್ಡೇಟ್ ಇನ್ನೂ ಕೂಡ ಎಲ್ಲೂ ಕೂಡ ಸಿಕ್ಕಿಲ್ಲ ಅದಕ್ಕೆ ಲುಂಗಿ ನೆಗಿಡಿನೇ ಆಡ್ತಾರೆ ಯಶ್ ದಯಾಳ್ ತಂಡದಲ್ಲಿ ಇರ್ತಾರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮಯಾಂಕ್ ಅಗರ್ವಾಲ್ ಜಾಗದಲ್ಲಿ ನಾವು ಸುಯಶ್ ಶರ್ಮನ ನೋಡಬಹುದು ಈ ಮ್ಯಾಚು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಇರೋದ್ರಿಂದ ಆರ್ ಸಿ ಬಿ ತಂಡ ಟಾಸ್ನ ಗೆದ್ದು ಮೊದಲು ಚೇಸಿಂಗ್ ಮಾಡಿದ್ರೆ ಬೆಟರು ಫಸ್ಟ್ ಬೌಲಿಂಗ್ ಮಾಡಬೇಕು ಆವಾಗ ಆರ್ ಸಿ ಬಿ ತಂಡ ಗೆಲ್ಲುತ್ತೆ ಮೂರು ಡೇಂಜರಸ್ ಆಟಗಾರರು ಟೀಮ್ ಇಂಡಿಯಾ ತಂಡಕ್ಕೆ ಎಂಟ್ರಿ ಕೊಡೋದಕ್ಕೆ ರೆಡಿಯಾಗಿದ್ದಾರೆ ಯಂಗ್ಸ್ಟರ್ಸು ಆರ್ ಸಿ ಬಿ ತಂಡಕ್ಕೂ ಕೂಡ ಡೇಂಜರಸ್ ಪ್ಲೇಯರ್ಸ್ಗಳು ಇದ್ದಾರೆ ಸಾಲ್ಟ್ ಎಂಟ್ರಿ ಕೊಡೋದಕ್ಕೆ ರೆಡಿಯಾಗಿದ್ದಾರೆ ಮಯಾಂಕ್ ಅಗ್ರವಾಲ್ ಬರ್ತಾ ಇದ್ದಾರೆ ಜೊತೆಗೆ ಹೇಜಲ್ವುಡ್ ಫಿಟ್ ಆಗಿದ್ದರೆ ಹೇಜಲ್ವುಡ್ ಬರ್ತಾರೆ ಗುರು ಜೇಕಬ್ಸ್ ಬೆತಲ್ ಅವರು ಕೆಳಗಡೆ ಆಡಬೇಕಾಗುತ್ತೆ ಸಾಲ್ಟ್ ಬಂದರೆ ಬೆತಲ್ ಏನು ಮಾಡಬೇಕು ಅದು ಕೂಡ ಪ್ರಶ್ನೆ ಇದ್ದೇ ಇದೆ ಆರ್ ಸಿ ಬಿ ತಂಡಕ್ಕೆ ತಲೆನೋವು ಮೇಲೆ ತಲೆನೋವು ರಜತ್ ಪಾಟಿದಾರ್ಗೂ ಕೂಡ ಫಿಂಗರ್ ಇಂಜುರಿ ಆಗಿದೆ ಸಿ ಎಸ್ ಕೆ ಮ್ಯಾಚಲ್ಲಿ ಅವ್ರನ್ನ ಅವ್ರು ಆಡ್ತಾರ ಆಡಲ್ವಾ ಅದು ಕೂಡ ಡೌಟ್ ಇದೆ ಒಟ್ಟಿನಲ್ಲಿ ಆರ್ ಸಿ ಬಿ ತಂಡ ಹೊಸ ಪ್ಲೇಯಿಂಗ್ ಲೆವೆನ್ನ ತೊಗೊಂಬರ್ತಾರೆ ಕೆ ಕೆ ಆರ್ ತಂಡದ ವಿರುದ್ಧ ಅಂತಲೇ ನಾವು ಡೈರೆಕ್ಟಾಗಿ ಹೇಳ್ಬೋದು ಆರ್ ಸಿ ಬಿ ಪ್ಲೇಯಿಂಗ್ ಲೆವೆನ್ನಲ್ಲಿ ಬದಲಾವಣೆ ಆಗೋದಂತೂ guarantee Hazlewood question mark Rajat Patidar question mark Padikkal ruled out ಆಗಿದ್ದಾರೆ ಆವಾಗಲೇ ಮಯಾಂಕ್ ಅಗರ್ವಾಲ್ ಬರ್ತಾರ R C B versus C S K ಮ್ಯಾಚಲ್ಲಿ R C B ತಂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತು ಕಮ್ ಬ್ಯಾಕ್ ಮಾಡಿ ಪಂದ್ಯವನ್ನು ಗೆದ್ದರು ಆರ್ ಸಿ ಬಿ ತಂಡ ಹೇಜಲ್ವುಡ್ನ ನಾವು ತುಂಬ ಮಿಸ್ ಮಾಡ್ಕೊಂಡ್ವಿ ಆದರೆ ಹೇಜಲ್ವುಡ್ ಮತ್ತೆ ಆರ್ ಸಿ ಬಿಗೆ ಆಡಬೇಕು ಆರೆಂಜ್ ಕ್ಯಾಪ್ ರೇಸಲ್ಲಿ ವಿರಾಟ್ ಕೊಹ್ಲಿ ಇದ್ದರೆ ಪರ್ಪಲ್ ಕ್ಯಾಪ್ ರೇಸಲ್ಲಿ ನಮ್ಮ ಹೇಜಲ್ವುಡ್ ಅವರು ಇದ್ದಾರೆ ಜೇಕಬ್ಸ್ ಬೆತಲು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಸಾಲ್ಟ್ ಜಾಗದಲ್ಲಿ ಬೆತಲ್ ಅವರು ಸಖತ್ತಾಗಿ ಆಡಿದ್ದಾರೆ ಶೂಸ್ನ ಫಿಲ್ ಮಾಡಿದ್ದಾರೆ ಸಾಲ್ಟ್ ಎಂಟ್ರಿ ಕೊಟ್ಟರೆ ಬೆತಲ್ ಆಚೆ ಕುತ್ಕೋತಾರ wait and watch R C B ತೀರ್ಮಾನ ಮಾಡುತ್ತೆ ನಾವಲ್ಲ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಫಾಲೋ ಮಾಡಿ ಆರ್ ಸಿ ಬಿ ಅಭಿಮಾನಿ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವಾಗಲೇ.